ಎಲ್ಲ ಕ್ಷೇತ್ರಗಳ ನಿರ್ಮಾಣಕ್ಕೂ ಶಿಕ್ಷಕರೇ ಕಾರಣ, ಸಾಹಿತಿ ಬನ್ನೂರು ಕೆ ರಾಜು ಅವರಿಂದ ಹೇಳಿಕೆ. ನಗರದ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನವು ಏರ್ಪಡಿಸಿದ್ದ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಗೌರವಾರ್ಥ ಶಿಕ್ಷಕರ ದಿನಾಚರಣೆ ಮತ್ತು ಸಾಧಕ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶಿಕ್ಷಣ ಕ್ಷೇತ್ರ ಅತ್ಯಂತ ಪವಿತ್ರವಾದದ್ದು, ಹೀಗಾಗಿ ಇದು ರಾಜಕೀಯ ಮತ್ತು ರಾಜಕಾರಣದಿಂದ ಹೊರತಾಗಿರಬೇಕು ಎಂದು ತಿಳಿಸಿದರು. ಸಾಧಕ ಶಿಕ್ಷಕರಾದ ಬಾಗಳಿ ಮಹೇಶ್, ಸಿಎಲ್ ಶರ್ಮಿಳಾ, ಎಂಜಿ ಸುಗುಣಾವತಿ, ಎಸ್ಸಿ ವೇದರತ್ನ, ತಸ್ಮೀನಾ ಬಾನು ಅವರಿಗೆ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಶಿಕ್ಷಣ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೆಯೇ ಶಿಕ್ಷಕ ಜಯಪ್ಪ ಹೊನ್ನಾಳಿ ಮತ್ತು ಶಿಕ್ಷಕಿ ಸುಗಂಧಮ್ಮ ಜಯಪ್ಪ ಅವರಿಗೆ ಮಹಾತ್ಮ ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ, ಸಂಸ್ಕೃತಿ ಚಿಂತಕ ರಘುರಾಮ್ ವಾಜಪೇಯಿ, ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ, ಸುತ್ತೂರಿನ ಜೆಎಸ್ಎಸ್ ಸಂಸ್ಕೃತ ಕಾಲೇಜು ಪ್ರಾಂಶುಪಾಲೆ ಡಾಕ್ಟರ್ ಸುನಂದ ಭೂಪಾಳಿ, ಲೇಖಕಿ ಡಾಕ್ಟರ್ ಕೆ ಲೀಲಾ ಪ್ರಕಾಶ್, ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಕೇಬಲ್ ಮಹೇಶ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷ ಮಾಲಂಗಿ ಸುರೇಶ್ ಮೊದಲಾದವರು ಇದ್ದರು.
ಎಂತೆಂಥ ಶಾಲೆಯಲ್ಲಿ ಏನೇನಾಗ್ತವೆ, ಯಾರ್ಯಾರು ಓದಿದ್ದಾರೆ, ಯಾವ ಅರಿವೂ ಇಲ್ಲ ಈಗ ಶಿಕ್ಷಕರ ಬಗ್ಗೆ. ಆಮೇಲೆ ಜಗತ್ತಿನಲ್ಲಿ ಏನಾದ್ರೂ ನಮ್ಮ ಕಾಲಾನಂತರ ಕೂಡ ಇರ್ತಕ್ಕಂಥ, ನೆನೆಸ್ಕೊಳ್ತಕ್ಕಂಥ ಒಂದು ವೃತ್ತಿ ಅಂತ ಹೇಳಿದ್ರೆ ಅದು ಶಿಕ್ಷಕ ವೃತ್ತಿ. ನಾವು ಸತ್ತ ಮೇಲೂ ಕೂಡ ಅವ್ರಿಗಿರೋ ಗೌರವ ಇದೆ. ಎಲ್ಲಾದರೂ ಹೋಗಲಿ ಅವರು, ಹಳ್ಳಿಯಿಂದ ದಿಲ್ಲಿವರೆಗೂ ಅಲ್ಲೊಬ್ಬ ಸಿಗ್ತಾರೆ, ನನ್ನ ಸ್ಟೂಡೆಂಟೇ ಬರ್ತಾರೆ. ನಾನು ಒಂದೇ ಒಂದು ಟೀಚರ್ಸ್ ಮಾಡಿರೋದು. ನಾನು ಒಂದು ದೂರ ಟೀಚರ್ಸ್ ಮಾಡಿದಾಗ ಟೀಚರ್ಸ್ ಪಾಠ ಕೊಡ್ತಿದ್ದೆ ನಾನು. ಅಲ್ಲಿ ಮಕ್ಕಳುಗಳಿರೋ ಲಕ್ಷ್ಮೀ ಥಿಯೇಟರ್ ಒಂದು ಸ್ಕೂಲ್ ಇತ್ತು ಆಗ. ನಾನು ಒಂದೇ ವರ್ಷ ಮಾಡಿದ್ದು, ಬಿಟ್ಬಿಟ್ಟೆ. ನಂದೇನು ಬೇರೆ ಕಥೆಗಳು. ಇವತ್ತು ನನಗೆ ಮೊನ್ನೆ ಮೊನ್ನೆ ಬಸ್ಸಲ್ಲಿ ಹತ್ತಿದ್ದೀನಿ, ಒಂದು ಹುಡುಗಿ ಎದ್ಬಿಟ್ಟು ನನಗೆ ಒಬ್ಬ ಒಂದು ನನಗೆ ಸೀಟ್ ಬಿಟ್ಬಿಟ್ಟು ನಮಸ್ಕಾರ ಸರ್ ಅಂದ್ಬಿಟ್ಟು, ಸರ್ ಕೂತ್ಕೊಳ್ಳಿ ಸರ್. ನನಗೆ ನೋಡಿ ಅದಕ್ಕೆ ಎಷ್ಟು ಗೌರವ ಇದೆ ಟೀಚರ್ಸ್ಗೆ. ನಾನು ಟೀಚರ್ಸೇ ಅಲ್ಲ, ಯಾವಾಗಲೋ ಒಂದು ಸರ್ ಓದೋದು ಮಾಡೋದು ಬಿಟ್ಟೆ, ಅದು ಅರ್ಧಕ್ಕೆ ಬಿಟ್ಟೆ. ಆಮೇಲೆ ಸಾರ್ ಅಲ್ಲಿ ನೀವು ಬರ್ತಿದ್ದಿಲ್ಲ ಸರ್.